ಗೈಸ್, ಇವಾಗ ನಾನು ಹಿಂದೆ ಏನ್ ನೋಡ್ತಾ ಇದ್ದೀರಲ್ಲ, ಇದು ಜಾತ್ರೆ ತೇರು ಎಳೆಯುವಂಥ ಹಗ್ಗ. ನೀವು ನೋಡ್ಬೋದು ಎಷ್ಟು ದಪ್ಪವಾಗಿದೆ. ಸೊ ಈ ತೇರಿಗೆ ಎಳೆಯುವಂಥ ಹಗ್ಗ ನೀವು ನೋಡ್ಬೋದು ನನ್ನ ಹಿಂದೆ. ಸೊ ಪ್ರತಿಯೊಂದು ಹಗ್ಗದಿಂದ ಹಿಡಿದು ನನ್ನ ಹಿಂದೆ ಏನು ನೋಡ್ತಾ ಇದ್ದೀರಲ್ಲ ತೇರು, ಪ್ರತಿಯೊಂದು ಹಿಸ್ಟ್ರಿ ತುಂಬಾನೇ ಇದೆ. ಇದು ತಿಳ್ಕೊಳ್ಳೋ ಆಸಕ್ತಿ ನನಗಂತೂ ತುಂಬಾನೇ ಜಾಸ್ತಿ ಇದೆ. ಸೊ ಇವಾಗ ಒಬ್ರು ಬರ್ತಾರೆ, ಅವ್ರು ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತಾರೆ ತೇರ್ ಬಗ್ಗೆ, ನೋಡೋಣ ಅಂತೆ. ಸೊ ಈ ಬ್ಲಾಗ್ ಬಂದ್ಬಿಟ್ಟು ಕಂಪ್ಲೀಟ್ ಏನಿದೆಲ್ಲ ತೇರು ಅದ್ರದ್ದು ವಿಡಿಯೋ ಆಗಿರುತ್ತೆ. ಸೊ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಅನ್ಕೊಳ್ತೀನಿ. ಇತಿಹಾಸ ತಿಳ್ಕೊಳ್ಳೋದ್ರಲ್ಲಿ ನಾನು ತುಂಬ ಉತ್ಸಾಹದಿಂದ ಕಾಯ್ತಾ ಇದ್ದೀನಿ, ನೀವು ಕೂಡ ಕಾಯ್ತಾ ಇದ್ದೀರಲ್ವಾ? ಬನ್ನಿ,
ಕೊಟ್ರೇಶ ಕೊಟ್ರೇಶ್ ನಮ್ಮ ಹೆಸರು ಕೊಟ್ರೇಶ್ ಅಂತ.
ಸ್ವಲ್ಪ ಜೋರ ಮಾತಾಡಿ. ಹಾಂ ಹಾಂ ಕೊಟ್ರೇಶ ಅಂತನಾ? ಸೊ ಇವಾಗ ಏನು ನಡೀತಾ ಇದೆ ಸರ್? ಇವಾಗ ಭಾಳ ಜನಕ್ಕೆ ಕುತೂಹಲ ಇರುತ್ತೆ, ತೇರು ಯಾವ ಥರ ಇರುತ್ತೆ, ಅದ್ರದ್ದು ಇತಿಹಾಸ ಏನು ತಿಳ್ಕೊಳ್ಳೋದಕ್ಕೆ ತುಂಬ ಜನ ತುಂಬ ಜನ ಇತಿಹಾಸ ಕೇಳಕ್ಕೆ ಇಷ್ಟಪಡ್ತಾರೆ, ಯಾಕಂದ್ರೆ ಗೊತ್ತಿಲ್ದವ್ರಿಗೆ.
ಹಾಂ, ಹೌದು. ಹಾಂ,
ಸೊ ಇದು ತೇರ್ ಬಗ್ಗೆ ಹೇಳಿ, ಆಮೇಲೆ ತೇರಿಂದ ಇತಿಹಾಸ ಏನೆಲ್ಲ ಬಳಸ್ತೀರಾ, ಆಮೇಲೆ ಒಂದು ಇಂಚ್ ಮುಂದೆ ಬರುತ್ತೆ ಅಂತಲೂ ಹೇಳ್ತಾರೆ ತೇರು ಜಾತ್ರೆ ಸಮಯದಲ್ಲಿ.
ಮೂಲಾ ನಕ್ಷತ್ರ ಕಲ್ತ ಮೇಲೆ ಬರ್ಬೇಕು.
ಹಾಂ, ಅದ್ರದ್ದು ಯಾವ ಯಾವ ಸಮಯದಲ್ಲಿ ತೇರು ಎಳಿತಾರೆ, ಏನೆಲ್ಲ ಬಂದ್ಮೇಲೆ ತೇರು ಮುಂದಕ್ಕೆ ಹೋಗುತ್ತೆ ಅಂತ ಕಂಪ್ಲೀಟಾಗಿ ಹೇಳ್ಬಿಡಿ.
ನಾವು ಆರು ದಿನ ಬೇಕಮ್ಮ ಟೈಮು. ಅಮಾಸ್ಯಾಗ ಐದು ದಿನಕ್ಕೆ ತೇರ್ಗಲ್ಲಿ ಹೊರಗೆ ಹಾಕ್ತೀವಿ. ನಂತರ ಹುಣ್ಣಿಮೆ ದಿನ ನಾವು ಮುಟ್ಟೆ ಇರ್ತೀವಿ.
ಭಾರತ ಹೊಡಿಯೋಲ್ಲ.
ಭಾರತ ಹುಣ್ಣಿಮೆಗೆ ನಾವು ತೇರಿನ ಸಾಮಗ್ರಿಗಳೆಲ್ಲ ಹೊರಗೆ ಹಾಕ್ತೀವಿ ಗೋಡಂಬಿಟ್ಟು. ಅವ ನಂತರ ತೇರ್ಗಲ್ಲಿ ಹೊರಗೆ ಹಾಕಿದ ರಾತ್ರಿ ಚೌಡಮ್ಮನ ಪೂಜೆ ಮಾಡಿ ತೇರ್ಗಡ್ಡೆ ಹೋದಾಗ ಕಂಕಣಬದ್ಧವಾಗಿ ತೊಟ್ಲು ಕಟ್ಟಿ, ಈಗೇನು ಹಾಂ ನಾವು ಈಗೇನು ತೊಟ್ಲ ಕಟ್ಟಿ ಕಂಕಣಬದ್ಧವಾಗಿ ಈಗೇನು ನಾವು ಆಗ್ಯಾರೆಲ್ಲ ಸೇರಿ ತೇರು ಕಟ್ಟೋರು ಬಂತು, ಆಗ್ಯಾರು ಬಂತು, ಎಲ್ಲರೂ ನಮ್ಮ ಬಡಿಗೆರು ಎಲ್ಲರನ್ನ ಕರ್ಕೊಂಡು ಸ್ವಾಮಿಯವ್ರನ್ನ ಕರ್ಕೊಂಬಂದು ನಾವು ತೇರು ಹೊರಕ್ಕೆ ಹಾಕಿದ ನಂತರ ನೆನಕಿ ನೆನಗಡ್ಲಿ ಅಂತ ಹೇಳಿ ಕರೆ ಕಡ್ಲಿ ಕಾಳು ಸಜ್ಜಿನೂ ನಾವು ನೆನೆ ಹಾಕಿರ್ತೀವಿ. ನಂತರ ಅವತ್ತು ರಾತ್ರಿ ನಾವು ಬರ್ತೀವಲ್ಲ ತೇರ್ಗೆ ಹೊರಕ್ಕೆ ಹಾಕಿದ ನಂತರ ಚೌಡಮ್ಮನ ಪೂಜೆ ಮಾಡ್ಕೊಂಡು ಎಲ್ಲರೂ ನಾವು ಕಂಕಣ ಕಟ್ಟಿ ಉಂಚಿಲಿ ಉಂಚಿ ಕಟ್ಟಿಗೆ ಅಂತ ನಾವು ಆಗಿನ ಕಾಲದಾಗಿದ್ದ ಇವತ್ತಿನ ತನಕ ಬಳಸ್ತೀವಿ. ಪ್ರತಿಯೊಂದು ಬಿರಿ ಕಣಕ್ಕಾಗಲಿ ಅದಕ್ಕಾಗಲಿ ಆ ಉಂಚಿ ಚಕ್ಕಿನ ತಂದು ಕಟ್ಟಿಗೆ ತಂದು ಹರಿಜನ ತಂದು ಕೊಡ್ತಾರ. ಅದನ್ನ ನಾವು ನಂತರ ಆ ಚಕ್ಕಿ ಆ ಉಂಚಿ ಕಟ್ಟಿಗೆ ತಂದು ಕೊಡ್ತಾರ.
ಹರಿಜನ ಏನು ತಂದು ಕೊಡ್ತಾರೆ ಅಂದ್ರೆ ಏನದು ಹಂಗಂದ್ರೆ?
ಅದು ಆಗಿನ ಕಾಲದಾಗಿದ್ದ ಬಂದಿರ್ತದ ಮರಗಳಾಗ ತಾವು ಕಟ್ಟಿಗೆ ಹಾಂ ಹಾಂ ಅವೇ ಮನೆಯಿಂದ ಅಲ್ಲ, ಮರದಾಗಿದ್ದ ಅವರೇ ಕಟ್ಕೊಂಬಂದು ಕೊಡ್ತಾರ.
ಓ, ಕಟ್ಟಿಗೆನೆಲ್ಲ ಹರಿಜನ ಮನೆಯಿಂದ. ಓ, ಇವ ಓ ಹರಿಜನ ತಂದು ಕೊಡ್ತಾರೆ ಕಟ್ಟಿಗೆನ.
ಹಾಂ ಹೌದು, ಹಾಂ ತಂದು ಕೊಡ್ತಾರ.
ಹಾಂ,
ನಂತರ ನಾವು ಆ ಬಡಿಗೆಯರಿಗೆ ಕರ್ಕೊಂಡು ಅದನ್ನು ನಾವು ಚಕ್ಕಿ ತಗೊಂಡು ನಾವು ಎಡಿಬಾನ ಏನು ಗಾಲಿಗೆ ಹಾಕ್ತೀವಲ್ಲ ಅವತ್ತು ನಾವು ಅದನ್ನು ಮೂರು ಪುಟ್ಟಿಗೂ ಒಂದು ಪುಟ್ಟಿಗೆ ಹುಂಚಿ ಚಕ್ಕಿ, ಇನ್ನೊಂದು ಪುಟ್ಟಿಗೆ ಅರಶಿನ, ಇನ್ನೊಂದು ಪುಟ್ಟಿಗೆ ಕರಿಯೋದು ಓಕಳಿ ಮಾಡ್ಕೊಂಬಂದು ನಾವು ನಂತರ ಆರು ಗಾಲಿಗೆ ಹಿಂದೆ ಮುಂದೆ ಹಾಕ್ತೀವಿ ಎಂದು ತೇರು ಕೊಟ್ರಪ್ಪನ ರಥ ಹತ್ಸಕ್ಕಿನ ಮುಂಚಿತವಾಗಿ ಅದು ನಾವು ಎಡಿಬಾನ ಗಾಲಿಗೆ ಹಾಕಿದ ನಂತರನ ನಾವು ಹಾಕಕ್ಕೆ ಬಂದಿಂದೆ ಸ್ವಾಮಿ ಹೊಂಟಿರೋದಿಲ್ಲ ಅಲ್ಲಿ ಎಲ್ಲಿ ದೇವಸ್ಥಾನದಾಗ.
ಓಹೋ, ಯಾಕೆ ಹಾಕ್ತಾರೆ ಅದು? ಹಾಂ,
ನಾವು ಯಾವಾಗ ಹಾಕಿ ಬಂದು ಕರ್ಗಲ್ಲಲ್ಲಿ ನಾವು ಕರ್ಗಲ್ ಹತ್ತಿದ ನಂತರ ಅಲ್ಲಿ ಸ್ವಾಮಿ ಗದ್ದಿಗೆ ಬಿಟ್ಟು ಎದ್ದಾಳ್ತೈತಿ.
ಓಹೋ ಹೋ ಹೋ,
ಗದ್ದಿಗೆ ಬಿಟ್ಟದ್ದು ನಾವೇನು ತಲಬಾಗ್ಲ ತಡೋದು, ನಾವು ತಂಗಿ ಅಂತ ಚೋಡಮ್ಮ ಇದೆ ಗುಡಿ ಮಗ್ಗಲಿಗೆ, ಕೊಟ್ರಪ್ಪಂದು ಮಗ್ಗಲಿಗೆ ತಂಗಿ ಅಂತ ಅಲ್ಲೇ ನಾವು ಕಟ್ಟಿಗೆ ಇಟ್ಟು ಒಲೆ ಮೇಲೆ ಆಗಿನ ಕಾಲದಾಗ ಇವತ್ತಿನ ತನಕ ನಾವು ಕಟ್ಟಿಗೆ ಮೇಲೆನ ಅನ್ನ ಬೇಯಿಸ್ಕೊಂಡು ಎಡಿಬಾನ ಬೇಯಿಸ್ಕೊಂಡು ನಾವು ತಗೊಳಂತೀವಿ.
ನೀವೇ ಇಡೀ ನಿಮ್ಮ ಮನೆಯಿಂದ ಹೋಗುತ್ತಾ ಅದು?
ಹೌದು, ನಾವು ನಮ್ದು ಮನೆಯಿಂದ ಅಲ್ಲ, ಅಲ್ಲೇ ನಾವು ಗುಡಿಗೆ ತಗೊಂಡು ನಮ್ಮ ವಂಶಸ್ಥರು ನಾವು ಬೀಗರು ನಾವು ಹಾಂ ವಂಶಸ್ಥರು ನಾವು ಕೂಲಿಗರು ಬಂದಾತ್ರದವ್ರು ಕಲ್ತು
ಗುಡಿ. ಓ, ನಿಮ್ಮ ವಂಶಸ್ಥರಿಂದ ಎಡೆ ಹೋಗುತ್ತೆ ದೇವರಿಗೆ. ಏನು ವಂಶಸ್ಥರು ನಿಮ್ದು ವಂಶಸ್ಥದ ಹೆಸರು?
ಕೂಲಿಗರು ಅಂತ ಹಾಂ ಅಡ್ರೆಸ್.
ಕೂಡ್ಲಿಗೆರೆ ಅಂತ. ಸೊ ನಿಮ್ದು ವಂಶಸ್ಥರಿಂದ ಅವ್ರ ದೇವರಿಗೆ ಎಡೆ ಹೋಗುತ್ತೆ.
ಹಾಂ, ನಮ್ಮ ಬೀಗರು ನಾವು ಕಲ್ತು ಮೂರು ಪುಟ್ಟಿ ಎಡಿಬಾನ ಮಾಡ್ತೀವಿ.
ಹಾಂ
ನಂತರ ತಾಮಂದು ಮೂರು ಪುಟ್ಟಿದ್ದು ಆರು ಗಾಲಿಗೆ ಹಿಂದೆ ಮುಂದೆ ಹಾಕಿ ನಾವು ಕರ್ಗಲ್ಲತ್ತಿದ ನಂತರ ಅಲ್ಲಿ ಸ್ವಾಮಿ ಗದ್ದಿಗೆ ಬಿಟ್ಟು ಎದ್ದೇಳ್ತೈತಿ.
ಹಾಂ. ಓಹೋ, ನೀವು ಪ್ರಸಾದ ತಂದು ಇಟ್ಟ ಮೇಲೆ ಮುಂದಕ್ಕೆ ಹೋಗೋದು.
ನಾವು ಹಾಂ ನಾವು ಬಂದು ತಲಬಾಗ್ಲ ತಡದ ಮೇಲೆ ಹೊರಗೆ ಬರ್ತದೆ ಸ್ವಾಮಿ.
ಹಾಂ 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 ಹಾಂ.
ನಾವು ಒಳಕ್ಕೆ ಹೋದ್ಮೇಲೆ ಸ್ವಾಮಿ ಹೊರಗೆ ಬರ್ತೈತಿ.
ಓಹೋ ಹೋ.
ಅವಾಗಿನ ಕಾಲದಾಗಿದ್ದೆ ಇವಾಗಿನ ಕಾಲದಾಗಿದ್ದೆ ಇದೇ ರೀತಿನ ನಾವು ಮಗ್ಗರು ಕೂಲಿಗರು ಬಂದಾತ್ರದಾರ ಇವು ಮೂರು ವಂಶಸ್ಥರಿಂದ ನಾವು ಇದನ್ನ ಅಜ್ಜ ಮುತ್ತಾತನ ಕಾಲದಾಗಿದ್ದ ನಡ್ಸ್ಕೊಂತ ಬಂದೀವಿ.
ಹಾಂ ಹಾಂ.
ಹಾಂ, ನಂತರ ಹಾಂ ಆಗ್ಯಾರ ಹಾಂ ಎಲ್ಲ ಕೆಲಸ ಇತಿಹಾಸ ನಾವು ನೋಡಮ್ಮ, ಈಗ ಎರಡು ಸಾವಿರದ ಅರವತ್ತ್ಮೂರಲಾಗಿದ್ದ ನಮಗೆ ಇತಿಹಾಸ ಗೊತ್ತೈತಿ.
ಓಹೋ ಹೋ ಹೋ. ಹಾಂ.
ಅಜ್ಜ ಮುತ್ತಾತನ ಕಾಲದಾಗಿದ್ದ ಎರಡು ಸಾವಿರದ ಅರವತ್ತ್ಮೂರಾಗಿದ್ದ ನಮಗೆ ರೆಕಾರ್ಡ್ಸ್ ಕೊಟ್ಟಾರ.
ಹ್ಞೂ ಹ್ಞೂ ಹ್ಞೂ
ಆ ನಂತರ ಅಲ್ಲಿ ತಕನ ಎಲ್ಲ ಇಲ್ಲಿ ಗೌಡರು ಸ್ವಾಮಿಗಳಿಂದ ಇತ್ತು. ಇದು ಎರಡು ಸಾವಿರದ ಅರವತ್ತ್ಮೂರನೇ ಇಸ್ವಿಯಾಗ ಗೋರ್ಮೆಂಟಿಗೆ ಇದು ಮಾಡ್ಕೊಂಡು ಅವಾಗಿಲ್ಲಿದ್ದ ಗೋರ್ಮೆಂಟ್ ಕಡೆಗಿದ್ದ ಮಾಡಿದಾಗಿದ್ದ ನಾವು ಕ ನಾವು ಹೆಂಗೆ ಪದ್ಧತಿ ಮಾಡ್ತೀವಿ ಹಂಗೆ ಮಾಡ್ಕೊಂತ ಬರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅದೇನು ಪದ್ಧತಿ ಐತಿ ಚಾರ್ಜ್ ನಮಗೆ ಕೊಡ್ತಾರೆ.
ಹ್ಞೂ. ಓಕೆ.
ಹಾಂ ಹಾಂ ಒಂದು ಸಾವಿರದ ಒಂಬೈನೂರ ಅರವತ್ತ್ಮೂರಾಗಿದ್ದ ಗೋರ್ಮೆಂಟಿಗೆ ಸೇರಿದ ಅವಾಗಿಲ್ಲಿದ್ದ ನಂತರ ಇದು
ಒಂಬೈನೂರ ಅರವತ್ತ್ಮೂರು. ಹಾಂ ಹಾಂ ಹಾಂ. ಮತ್ತು ಅದು ಯಾವ ಸಮಯದಲ್ಲಿ ತೇರು ಬರುತ್ತೆ?
ಮುಂದಕ್ಕೆ ರಥ ಹೋಗುತ್ತೆ ಅಂತ.
ಹಾಂ, ಮುಂದಕ್ಕೆ ಒಂದಕ್ಕೆ ರಥ ಹೋಗು.
ಈ ವರ್ಷದ ಮುಹೂರ್ತ ಆರು ಮುಕ್ಕಾಲ್ಗೆ ಐತ್ರಿ.
ಹಾಂ.
ನಾವು ಏನು ಎಡಿಬಾನ ಹಾಕಿರ್ತೀವ, ಈಗ ಮಿಣಿ ಹಿಂದ್ ವರ್ಷ ಮಿಣಿ ಹರ್ಕೊಂಡು ಹೋತ್ರಿ, ಮಿಣಿ ಹರಿದ್ರು ಬರಲ್ಲ, ಅದು ಏನು ಜಗ್ಗಿದ್ರು ಬರಲ್ಲ. ಆತಂದು ಮೂಲ ನಕ್ಷತ್ರ ಕಲಿತಂದ್ರೆ ನಾವು ಎಡಿ ಬಂದಕ್ಕೆ ಏನು ಹಾಕಿರ್ತೀವ ಆ ಗಾಲಿ ಎಡಿ ಬಂದಕ್ಕೆ ಬಂದು ನಿಂದಿರ್ತೈತಿ.
ಹೌದ್ರಾ? ಹಾಂ. ಓ, ಆ ಮೂಲ ನಕ್ಷತ್ರ ಹೋದ ತಕ್ಷಣನೇ ಆಟೋಮೆಟ್ಲಿ ಗಾಲಿಗಳು ಮುಂದಕ್ಕೆ ಬರ್ತವೆ.
ಹಾಂ ಹೌದು ಹೌದು ಹಾಂ ಗಾಲಿ ಮುಂದಕ್ಕೆ ಬರುತ್ತೆ.
ಹಾಂ ಹಾಂ ಹಾಂ
ಸ್ವಾಮಿ ರಥ ಸ್ವಾಮಿ ರಥ ಹಚ್ಚಿ ನಾವು ಮಿಣಿ ಕೊಟ್ಟು ಏಣಿಗೆ ಏಣಿಗೆ ತೆಗೆದ್ರೂ ಹೋಗಲ್ಲ.
ಹಾಂ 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 ಹಾಂ
ಸ್ವಾಮಿ ರಥ ಹತ್ತಿ ಏಣಿಗೆ ತೆಗಿಯೋದು ಬೇಡ, ಮಿಣಿ ಕೊಡೋದು ಬೇಡ, ಅದು ಬಂದು ನಿಂತ್ಬಿಡ್ತೈತಿ.
ಹಾಂ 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 ಹಾಂ.
ಆತಂದು ನಕ್ಷತ್ರ ಕಳ್ತೀನಿ ಆಮ್ಯಾಕ ಜನರ ಕೈಯಾಗ.
ಓಹೋ, ಪವಾಡನೇ ಹಂಗಂದ್ರೆ ಇದೊಂಥರ.
ಹಾಂ ಹೌದು, ಹಿಂದ್ ವರ್ಷನೂ ಹಂಗ, ಈ ವರ್ಷದು ಹಂಗ. ಮತ್ತು ಹಿಂದ್ ವರ್ಷ ಮಿಣಿ ಹರಿದ್ರು ಮುಂದಕ್ಕೆ ಬರಲಿಲ್ಲ ರಥ ಬರಲಿಲ್ಲ.
ಹಾಂ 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 ಹಾಂ. ಓ, ಬರಲಿಲ್ಲ. ಯಾಕೆ ಬರಲ್ಲ? ಏನಾದರೂ ಕಾರಣ ಇರುತ್ತಾ?
ಏನು ಅದು ಮೂಲ ನಕ್ಷತ್ರ ಎಲ್ಲ ಹಾಂ ಟೈಮಿಂಗ್ ಆಗ್ಬೇಕು, ಎಲ್ಲ ಆಗ್ಬೇಕು.
ಓ, ಅದು ಆ ನಕ್ಷತ್ರ ಕಳೆದ ಮೇಲೆ ರಥ ಮುಂದಕ್ಕೆ ಹೋಗೋದು.
ಹೌದು ಹೌದು. ಹ್ಞೂ
ಓಕೆ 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 ಸರ್, ಇವಾಗ ಈ ರಥದ ಬಗ್ಗೆ ಹೇಳ್ರಿ. ದೇವ್ರನ್ನ ಯಾವ್ದು ಎಲ್ಲಿ ಯಾವ ಜಾಗದಲ್ಲಿ ಕೂರಿಸ್ತಾರೆ ದೇವ್ರನ್ನ?
ದೇವ್ರನ್ನ ಯಾವ ಭಾಗದಾಗ ಕುಂದಿರ್ತಾರೆ?
ಯಾವ ಜಾಗದಲ್ಲಿ ಕೂರಿಸ್ ಭಾಗದಾಗ ಕೂರಿಸ್ತೀರಾ?
ಸೆಂಟ್ರ್ ಭಾಗದಾಗ ಕುಂದ್ರಿಸ್ತೀವಿ ರೀ.
ಹಾಂ
ಅಲ್ಲಿ ಪಾದಗಟ್ಟಿ ಬಸವಣ್ಣ ಗುಡಿ ಅಂತ ಐತಿ, ಅಲ್ಲಿ ಮಠ ನಾವು ಸಾಕ್ಸ್ಕೊಂಡು ಹೋಗಿ ನಂತರ ನಾವು ಈ ಕಡೆಗೆ ರಿವರ್ಸ್ ಬರ್ತೀವಲ್ಲ, ಆವಾಗ ಸ್ವಾಮಿನ ಆ ಕಡೆ ಮಕ್ಕ ಮಾಡಿ ಕುಂದಿರ್ತೀವಿ.
ಹಾಂ ಹಾಂ ಹಾಂ. ಹ್ಞೂ
ಎಲ್ಲ ದೇವಸ್ಥಾನದಾಗ ಉತ್ಸವ ಮೂರ್ತಿನೇ ಬೇರೆ, ಗದ್ಗೆ ಮೂರ್ತಿನೇ ಬೇರೆ ಇರ್ತಾವೆ.
ಹ್ಮ್ ಹ್ಮ್.
ಇದು ನಮ್ಮ ಕೊಟ್ರಪ್ಪನ ಹಂಗಲ್ಲ, ಉತ್ಸವ ಮೂರ್ತಿನೇ ಅದೇ, ದೇವಸ್ಥಾನದಾಗ ಕುಂದ್ರ ಮೂರ್ತಿನೇ ಅದೇ. ಹಾಂ, ಈ ಈ ನಮ್ಮ ಕೊಟ್ರಪ್ಪಂದು.
ಇಲ್ಲಿ ಜಾತ್ರೆ ಕೂರೋದು ಅದೇ ದೇವರು. ಹಾ ಹಾ ಹಾ.
ಇನ್ನು ಬೇರೆ ದೇವರು ಯಾವುದಿಲ್ಲ.
ಹಾ ಹಾ.
ದೇವಸ್ಥಾನದಾಗ ಮೂರ್ತಿ ಬೇರೆ ಇರ್ತಾವು, ಆ ಉತ್ಸವ ಮಾಡೋದೇ ಬೇರೆ ಇರ್ತಾವು. ಇದು ನಮ್ಮ ಹಂಗಲ್ಲ ಪದ್ಧತಿ.
ಹ್ಮ್ ಹ್ಮ್.
ವರ್ಷಕ್ಕೊಂದ್ಸಲ ಮಾತ್ರ ತೇರಿನ ದಿನ ಮಾತ್ರ ಇಲ್ಲಿಗೆ ಬರೋದು ಈ ಜಾಗಕ್ಕೆ.
ಹಾ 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 ಹಾ.
ಇನ್ನು ಬಿಡಿ ದಿನ ಮೂರು ಮಠ ಏನದಾವ, ಒಂದೂವರೆ ತಿಂಗಳು ಗುರುವಾರ ಸೋಮವಾರ ಮೂರು ಮಠಕ್ಕೂ ಹೋಗಿ ಬರ್ತೀವಿ ನಾವು. ನಂತರ ಈ ತೇರಿನ ಮುಂಚೆ ನಾಲ್ಕು ದಿನ, ಐದನೇ ದಿನ ತೇರು ರಥೋತ್ಸವ.
ಹ್ಮ್ ಹ್ಮ್ ಹ್ಮ್.
ನಂತರ ಇನ್ನೆಲ್ಲಿ ತೇರಿನ ದಿನ ಮಾತ್ರ ಇಲ್ಲಿಗೆ ಬರೋದು ಕೊಟ್ರಪ್ಪ. ಇನ್ನು ಯಾವ ದಿನನೂ ಬರಲ್ಲ.
ಹ್ಮ್ ಹ್ಮ್ ಹ್ಮ್.
ಅಲ್ಲೇ ಮೂರು ಗುಡಿಗೆ, ತೊಟ್ಲು ಮಠ, ಗಚ್ಚ ಮಠ, ಕೊಟ್ರಪ್ಪ ಮಠ, ಹಿರೇಮಠ ಅಂತ.
ಹಾ. ಸರ್, ಅದೇ ಇವಾಗ ಇವಾಗ ಹಗ್ಗ ಇದೆ ಅಲ್ಲ, ಅದ್ರ ಬಗ್ಗೆ ಹೇಳ್ರಿ, ಏನದು ಅಷ್ಟು ದಪ್ಪವಾಗಿದೆ ಅಲ್ಲ?
ಹಾಂ, ಮಿಣಿ ಅದು. ಮತ್ತೆ ಅವಾಗಿನ ಕಾಲದಾಗಿದ್ದ ಈಗ ಹಿರಿಯರು ಮಾಡ್ಕೊಂತ ಬಂದಾರ. ಈಗೆಲ್ಲ ನೀವು ಮಾಡ್ಲು ಕೊಪ್ಪಳದಾಗೆಲ್ಲ ಗೈ ವೈರ್ಗಳದಾವು.
ಹಾ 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 ಹಾ.
ನಂತರ ನಮ್ಮ ಗೋಣಿ ಬಸಪ್ಪನ ತೇರಿನಾಗ ಪ್ಲಾಸ್ಟಿಕ್ ಹಾಕದವು.
ಹ್ಮ್ ಹ್ಮ್.
ಇದು ನಮಗೆ ಎಲ್ಲಿ ಮಠ ಸಾಧ್ಯ ಕೊಡ್ಸೋ ಭಕ್ತರು ಮಿಣಿನ ಕೊಡಿಸ್ತಾರ. ಭಾಳ ದಿನ ಸಟ್ಟು ಈಗ ನಮಗೆ ನೆನಪಿಲ್ಲ, ಅವಾಗಿನ ಸಟ್ಟು ರಾಣಿಬೆನ್ನೂರವರು ಕೊಡ್ಸಕಚ್ಚಾರ.
ರಾಣೆಬೆನ್ನೂರವ್ರು ಕೊಡ್ಸಿರ?
ರಾಣಿಬೆನ್ನೂರು ಭಕ್ತರು ಒಬ್ಬ ಡಾಕ್ಟ್ರ್ ಅದಾರ, ಬಣಕಾರ ಅಂತ.
ಹಾ ಹಾ ಹಾ.
ಬಣಗಾರ ವರ್ಷ ಕೊಂದು ಹೋಗ್ಲಿ ನಾನು ಕೊಡಿಸ್ತೀನಿ ಅಂತಾನ.
ಹಾ ಹಾ ಹಾ.
ಆ ಕೊಡಿಸ್ ಆ ಹಗ್ಗನ ಮಿಣಿ ಅಂತೀವಿ.
ಹಗ್ಗ ಹಗ್ಗನ? ಓಹೋ, ಮಿಣಿ ಅಂತೀರಾ? ಹಾ ಹಾ.
ಹಾಂ, ನೀವು ಹಗ್ಗ ಅಂತೀರಿ, ನಾವು ಮಿಣಿ ಅಂತೀವಿ. ವರ್ಷ ಒಂದ್ಸಲ ವರ್ಷಕ್ಕೊಂದು ಅರಿಲಪ್ಪ ನಾವು ಕೊಡಿಸ್ತೀನಿ ಅಂತಾರ. ಇನ್ನು ವರ್ಷ ಇತ್ತು, ಮತ್ತೆ ಈ ವರ್ಷ ರೆಡಿ ಮಾಡಿ ಕೊಟ್ಟರು. ಹೌದು ಹೌದು, ಡಾಕ್ಟ್ರು ಬಣಗಾರ ಅಂತ ಅವರು, ಅವರೇ ಕೊಡಿಸೋದು.
ಬಣಗಾರ ಡಾಕ್ಟ್ರು. ಓಹೋ, ಎಷ್ಟಾಗುತ್ತೆ ಸರ್ ಇದು ಹಗ್ಗನೇ?
ಆ ದುಡ್ಡಿಂದೇನು ಹೇಳಲ್ಲ ಸರ್, ಮಂಗಳೂರು ಫ್ಯಾಕ್ಟ್ರಿಯಾಗ ಅದನ್ನ ಇದು ಮಾಡ್ತಾರೆ.
ಹೇಳಲ್ಲ. ಹಾ ಹಾ ಹಾ.
ನಂತರ ಇಲ್ಲಿಗೆ ನಮಗೆ ಕೊಟ್ರಪ್ಪ ತಂದು ಒಪ್ಸ್ತಾರೆ.
ಹಾ ಹಾ. ಇದು ತೇರಿದ್ ಎಷ್ಟು ವರ್ಷದ ತೇರು ಸರ್ ಇದು?
ಇದು ನಂತರ ಎರಡು ಸಾವಿರದ ಹದಿನೇಳರಾಗ ನಮ್ಮದು ಒಂದು ಘಟನೆ ಆಯಿತು.
ಹಾ ಹಾ ಹಾ.
ಎರಡು ಸಾವಿರದ ಹದಿನೇಳರ ಘಟನೆ ಆದಾಗ ಹತ್ತೊಂದೂರಿನ ಸಂಕಲ್ಪ ವರ್ಷ ತುಂಬೋದ್ರಾಗ ಹೊಸ ಗಡ್ಡಿ ಮಾಡ್ಸ್ಕೊಂಡಿದ್ವಿ.
ಹೌದೌದು. ಹಾ ಹಾ ಹಾ.
ಹಳೆ ಗಡ್ಡೆ ಅಲ್ಲಿದೆ, ಹೊಸ ಇದು ಹೊಸದು ಎರಡು ಸಾವಿರದ ಹದಿನೆಂಟರಲ್ಲಿದೆ ಚಾಲು ಮಾಡಿದ್ವಿ ನಾವು ಈಗ. ಈಗ ಎರಡು ಸಾವಿರದ ಇಪ್ಪತ್ತೈದು, ಇದು ಏಳನೇ ವರ್ಷ, ನಾವು ಏಳನೇ ವರ್ಷ.
ಹಾ ಹಾ.
ಅಲಂಕಾರ ಯಾವಾಗಿಂದ ಸ್ಟಾರ್ಟ್ ಮಾಡಿದೀರಾ?
ನಾವು ಈಗ ಒಂದು ಆರು ದಿವಸ ಆತಮ್ಮ. ಹಾಂ,
ಆರು ದಿವಸ ಆಯ್ತಾ?
ಇವತ್ತು ರೆಡಿ ಮಾಡ್ತೀವಿ, ನಾಳೆಲ್ಲ ಹೂವಿನಗಳು ಪೂವಿನಗಳು ಕಟ್ತೀವಿ. ಇವತ್ತು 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 ಬಸ್ ಚಯ್ಯ
ಹಾ. ಸರ್, ಅದೇನೋ ಮೇಲೆ ಕ್ರೇನಲ್ಲಿ ಇಡ್ತಾರಲ್ಲ, ಅದೇನದು?
ಇಲ್ಲ ಸರ್. ಅದು ಈಗ ಇತ್ತೀಚೆಗೆ ಈಗ ನಾವು ಹೆಂಗದೀವಿ ಅಂದ್ರೆ ಎಲ್ಲರೂ ನಮ್ಮ ರೀತಿ ಕೆಲಸ ಮಾಡೋರು ಯಾರು ಇರೋದಿಲ್ಲ.
ಹಾ
ಹಂಗಾಗಿ ಈಗ ನಾವು ನಂತರ ಈ ಕ್ರೇನ್ ತರ್ಸಕ್ಕೆ ಹಚ್ಚಿವಿ.
ಹಾ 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 ಹಾ.
ಹಾಂ, ನಾ ಕ್ರೇನ್ ಏನು ತರಿಸೋದಿಲ್ಲ.
ಅಲ್ಲ, ಅದೇನದು ಅದು ಮೇಲೆ ಇಡ್ತಾರಲ್ಲ?
ಆ ಜಲ್ಲಿ ಸರ್,
ಜಲ್ಲಿ. ಏನದು ಜಲ್ಲಿ ಅಂದ್ರೆ?
ಇವರು ಮ್ಯಾಳದರ್ ಮ್ಯಾಳದರ್ ಮಾಡಿ ಕೊಡ್ತಾರೆ ಸರ್.
ಹಾ ಹಾ ಹಾ.
ಹಾಂ, ಅವರು ಐಗಾರ ಅವ್ರಿಗೆ ದೇವಸ್ಥಾನ ಕಡೆಗಿದ್ದ ಗದ್ದಿ ಕೊಟ್ಟತೆ
ಹಾ ಹಾ ಹಾ.
ಗದ್ದಿ ಕೊಟ್ಟತೆ. ಹಂಗಾಗಿ ನಂತರ ಅವರು ವರ್ಷ ಬಿಲ್ಲಿ ಬಿದಿರಿನ ಜಲ್ಲಿ ಮಾಡಿಕೊಡ್ತಾರೆ.
ಹ್ಮ್ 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 ಹ್ಮ್. ಸೊ ಸುಮಾ ಇದು ಸರ್, ಇದು ತೇರ್ನ ನೀವು ಯಾವಾಗ ಸಿಟಿ ಒಳಗೆ ತರ್ತೀರಾ?
ಸಿಟಿ ಒಳಗೆ ಸಿಟಿ ಒಳಗಲ್ರಿ, ಅಲ್ಲಿ ನಮ್ಮದು ಏನು ಸೆಡ್ ಐತಿ, ತೇರು ಬಡ ಸೆಡ್ ಐತಿ.
ಹಾ ಹಾ, ಹೌದೌದು. ಹಾ,
ಅಮಾಸ್ಯಾಗ ಐದು ದಿನಕ್ಕೆ ನಾವು ವಾರ ಪುಣ್ಣಿಮೆ ದಿನ, ಅಮಾಸ್ಯಾಗ ಐದು ದಿನಕ್ಕೆ ನಂತರ ನಾವು ಹೊರಗೆ ಇಲ್ಲಿ.
ತರ್ತೀರಾ? ಹಾ. ಸೊ ಯಾರಂದ್ರೆ ಯಾರು ಮುಟ್ಟಂಗಿಲ್ಲ, ನಿಯಮ ನಿಷ್ಠೆಗಳು ಇರ್ತಾವಲ್ವಾ ಇದಾದ್ರು.
ಹೌದ್ರಿ,
ಸೊ ಏನಾದ್ರ ಬಗ್ಗೆ ಏನಾದ್ರು ಗೊತ್ತಾ?
ನೇಮ
ದೇವ್ರನ್ನ ಮುಟ್ಟೋದು, ಒಳಗಡೆ ಇಡ್ತಾರಲ್ಲ ದೇವ್ರನ್ನ, ಅದು ಎಲ್ಲ ಯಾರು ಮಾಡೋದು? ಅದು ಸ್ವಾಮಿಗಳು ಮಾಡ್ತಾರೆ.
ಎಲ್ಲ ನಾವು ಸ್ವಾಮಿಯರುಗಳು ಮಾಡ್ತಾರೆ. ಇಲ್ಲಿ ನಮ್ಮ ಕೊಟ್ಟೂರಿನವರು ಅದಾರ, ಅವರು ಬೀಗರುಗಳು ಐನಹಳ್ಳಿಯಲ್ಲೇ ಅದಾರ.
ಹಾ ಹಾ
ನಡೆಯಕ್ಕೆ ಇಷ್ಟು ದಿನಕ್ಕೆ ಹೊರಗಡೆ ಹಾಕ್ತೀವಿ ಗಾಲಿನ ಅಂತಾರಲ್ಲ, ಅದನ್ನ ಕೇಳ್ತಾ ಇರೋದು. ಎಷ್ಟು ದಿನಕ್ಕೆ ನೀವು ಹೊರಗಡೆ ಗಾಲಿ ಹೊರಗಡೆ ಹಾಕ್ತೀರಾ ಅಂತ?
ಅಮಾಸ್ಯಾಗ ಐದು ದಿನಕ್ಕೆ, ಭಾರತ ಹುಣ್ಣಿಮೆ ಅಂತ ಬರುತ್ತಲ್ಲ, ಅಮಾಸ್ಯಾಗ ಐದು ದಿನಕ್ಕೆ.
ಸರಿ ಸರಿ, ಇವಾಗ ಭಕ್ತಾದಿಗಳಿಗೆ ಏನು ಹೇಳ್ತೀರಾ? ಮತ್ತೆ ಇದು ಹೇಳ್ರಿ, ಎಷ್ಟು ಜನ ಸೇರ್ಬೋದು ಅಂದಾಜು ಜಾತ್ರೆಗೆ?
ಅದು ನಾವು ಊಹೆ ಮಾಡೋಕ್ಕಾಗಲ್ಲ ಸರ್.
ಅಂದಾಜು ನೀವು ನೋಡಿರೋ ಲೆಕ್ಕದಲ್ಲಿ ಇಷ್ಟು ವರ್ಷ.
ಇರ್ಬೋದು ಅಂತ ಒಂದ್ ಲಕ್ಷ, ಎರಡ್ ಲಕ್ಷ, ಹತ್ತು ಲಕ್ಷ ಯಾವ
ಯಾಕಂದ್ರೆ ತುಂಬಾ karnataka ದಲ್ಲೇ ತುಂಬಾ ದೊಡ್ಡ ಜಾತ್ರೆ ಇದು ಕೊಟ್ಟೂರೇಶ್ವರ ಜಾತ್ರೆ.
ನಾವು ಎಣಿಕೆ ಮಾಡೋಕ್ಕಾಗಲ್ಲ ರೀ, ಲಕ್ಷಾಂತರ ಭಕ್ತರು ಅಂತ ಕರೀತಾರೆ.
ಲಕ್ಷಾಂತರ ಭಕ್ತರು, ಪಾದಯಾತ್ರಿಗಳು ಕೂಡ ಅಷ್ಟೇ, ವರ್ಷ ವರ್ಷ ಜಾಸ್ತಿನೇ.
ಪಾದಯಾತ್ರೆಗಳು ರಾಣಿಬೆನ್ನೂರು, ದಾವಣಗೆರೆ, ಹುಬ್ಬಳ್ಳಿ, ಚನ್ನಗಿರಿ, ಭದ್ರಾವತಿ, ಭಾಳ ಕಡೆಗಿದ್ದ ಶಿವಮೊಗ್ಗ, ಭಾಳ ಕಡೆಗಿದ್ದ ನಡ್ಕೊಂಬರ್ತಾರೆ ದೇವಸ್ಥಾನಕ್ಕೆ. ಏನಪ್ಪ.
Thanks.
Okay, thank you sir, thank you information ಕೊಟ್ಟಿದ್ದಕ್ಕೆ.